ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೆ. ನೀನು ಮಾತ್ರವೇ ನಿನ್ನ ಹಾಗೆ ಇರಲು ಸಾಧ್ಯ. ನಿನ್ನ ಅನನ್ಯತೆಯನ್ನು ಪ್ರೀತಿಸು. ತನ್ನ ಮೇಲೆ ಪ್ರೀತಿಯನ್ನು ತೋರಿಸುವ ವ್ಯಕ್ತಿಗೆ ಬೇರೆಯವರ ಮೇಲೆ ನಿಜವಾದ ಪ್ರೀತಿಯನ್ನು ತೋರಿಸಲು ಸಾಧ್ಯವಾಗುತ್ತದೆ. ಏನೇ ಮಾಡಿದರೂ ಸಂಪೂರ್ಣವಾದ ಪ್ರೀತಿ ಮತ್ತು ಭಕ್ತಿಯಿಂದ ಮಾಡುವ ನಿನಗೆ ನಿನ್ನ ಕಾರ್ಯಗಳ ಸಂಪೂರ್ಣತೆಯನ್ನು ಉಡುಗೊರೆಯಾಗಿ ನಾನು ನೀಡುತ್ತಿದ್ದೇನೆ. ನಿನ್ನ ಕಾರ್ಯಗಳನ್ನು ಯಶಸ್ಸಾಗಿ ಬದಲಾಯಿಸುತ್ತೇನೆ. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜೈ ಸಾಯಿರಾಮ್.